ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 728ನೇ ಪದ್ಯ. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ, ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ ತೆರಳ್ ಮಂಕುತಿಮ್ಮ. ಇಲ್ಲಿ DVಜಿಯವರು ಯಾವ ತರಹದ ಒಂದು ಜೀವನವನ್ನು ನಾವು ನಡೆಸಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಗು ಮಗದಿ ಲೋಗರ ವಿಕಾರಂಗಳನ್ನು ನೋಡಿ, ಅಂದರೆ ಈ ಲೋಕದ ಜನಗಳ ಒಂದು ವಿಕಾರ ಕೃತ್ಯಗಳನ್ನು ನೋಡಿ. ವಿಕಾರ ಕೃತ್ಯಗಳು ಅಂದರೆ ಏನು? ಏನೋ ಒಂದು ಅಳಿಸ್ತಾರೆ ಅಥವಾ ಚುಚ್ಚಿ ಮಾತಾಡ್ತಾರೆ ಅಥವಾ ಹಿಂಸೆ ಕೊಡ್ತಾರೆ, ಏನೆಲ್ಲ ನಡೆಯುತ್ತೆ ಅಲ್ವಾ ಜೀವನದಲ್ಲಿ ಅಥವಾ ಜಗತ್ತಿನಲ್ಲಿ. ಇದನ್ನೆಲ್ಲ ನೋಡಿಕೊಂಡು ನೀನು ಮನಸ್ಸಿನಲ್ಲೇ ನಗುತ್ತಿರು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ಅಂದರೆ ಯಾವ ಒಂದು ಕೆಲಸವನ್ನು ಮಾಡುವಾಗ ಅಥವಾ ನೋವುಗಳನ್ನು ಒಂದು ಅನುಭವಿಸುವಾಗ ತುಟಿಯನ್ನು ಬಿಗಿ ಹಿಡಿ ಅಂತ ಅಂತಾರೆ. ಅಂದರೆ ಏನು ಜಾಸ್ತಿ ಮಾತಾಡಲಿಕ್ಕೆ ಹೋಗಬೇಡ ಅಂತ. ಮುಂದೆ ಹೇಳ್ತಾರೆ, ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ, ಅಂದರೆ ಜಗತ್ತಿನ ಸಕಲ ಜೀವಗಳ ಜೊತೆ ನೀನು ಸೇರಿಕೊಂಡು ಒಂದು ಜೀವನವನ್ನು ನಡೆಸು. ಅಂದರೆ ವಸುಧೈವ ಕುಟುಂಬಕಂ ಅಂತ ಏನು ನಾವು ಹೇಳ್ತೀವೋ ಆ ಥರ ನೀನು ಈ ವಿಶ್ವವೆಂಬ ಕುಟುಂಬದಲ್ಲಿ ಎಲ್ಲರ ಜೊತೆನೂ ಒಂದು ಸಂತೋಷವಾಗಿ ಇದ್ದುಕೊಂಡು ಆ ಒಂದು ಸುಖವಾದ ಜೀವನವನ್ನು ನೀನು ನಡೆಸು ಅಂತ ಹೇಳ್ತಾರೆ. ಮತ್ತೆ ಕೊನೆಯಲ್ಲಿ ಹೋಗಬೇಕಾದ್ರೆ ಹೆಂಗೆ ಹೋಗ್ಬೇಕಂತೆ, ನಗು ನಗುತ್ತ ಬಾಳ್ ತೆರಳು. ಅಂದರೆ ಜೀವನವನ್ನು ನಗ್ತಾ ನಗ್ತಾ ಇದ್ದುಕೊಂಡು ಆ ಜೀವನವನ್ನು ನಡೆಸಿ, ಆಮೇಲೆ ಯಾವಾಗ ಅಂತ್ಯಕಾಲ ಬರುತ್ತೋ ಆಗ ನೀನು ನಗು ನಗ್ತಾ ಆ ಪರಮಾತ್ಮನ ಕಡೆಗೆ ಹೊರಡು ಅಂತ ಹೇಳ್ತಾರೆ. ಎಷ್ಟು ಒಂದು ಪಾಸಿಟಿವಿಟಿ ತುಂಬೋ ಮಾತು ಅಲ್ವಾ? ಯಾಕಂದರೆ ನಾವು ಈಗ ವಾರಗಳನ್ನು ನೋಡ್ತಾ ಇದ್ದೀವಿ, ಅಥವಾ ಒಂದು ಅಮಾನುಷ ಜೀವವನ್ನು ತಗೊಳ್ತಾರೆ ಜನಗಳು. ಯಾವ ತರಹ ಎಂಥ ಕೃತ್ಯಗಳು ನಾವು ಈಗ ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ನೋಡಬೇಕಾದ್ರೆ ಒಂದು ಆಕ್ರೋಶ ಬರೋದು ಮನುಜನಿಗೆ ಸ್ವಾಭಾವಿಕ. ಆದರೆ ಅದು ನಮ್ಮ ಕೈಯಲ್ಲಿ ನಮಗೆ ಏನೂ ಮಾಡೋಕ್ಕೆ ಆಗದಿದ್ದಾಗ ನಾವು ಅದನ್ನೆಲ್ಲ ನೋಡಿಕೊಂಡು ಮನಸ್ಸಿನಲ್ಲೇ ನಗ್ತಾ ಇರಬೇಕಂತೆ. ಎಂತೆಂಥ ಜನ ಇದ್ದಾರೆ ಪ್ರಪಂಚದಲ್ಲಿ, ಏನೇನೆಲ್ಲ ನಡೆಯುತ್ತೆ ಅಂತ ಅಂದ್ಕೊಂಡು ಮನಸ್ಸಿನಲ್ಲಿ ನೀನು ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ನೀನು ದುಡಿಬೇಕಾದ್ರೆ ಕೆಲಸಕ್ಕೆ ಹೋದಾಗ, ಕೆಲಸದ ಜಾಗದಲ್ಲಿ ಅಥವಾ ನಿನಗೆ ಯಾರಾದರೂ ನೋವು ಉಂಟು ಮಾಡಿದಾಗ ಅದನ್ನು ನೀನು ನೋವನ್ನು ಅನುಭವಿಸುವಾಗ ಏನು ಮಾತಾಡದೆ ಬಿಗಿಯಾದ ತುಟಿ, ಹೊಲಿ ಹೊಲಿ ತುಟಿ ಅಂತ ಹೇಳ್ತಾರೆ ಅಲ್ವಾ? ಅಂದರೆ ನೀನು ಸುಮ್ಮನೆ ಇದ್ದು ಬಿಡು, ಯಾವುದಕ್ಕೂ ಏನೋ ಒಂದು ರಿಯಾಕ್ಷನ್ ಮಾಡದೆ ಅಂತ ಹೇಳ್ತೀವಲ್ವ, ಆ ಥರ ಇದ್ದು ಬಿಡು ಅಂತ ಹೇಳ್ತಾರೆ. ಯಾಕಂದರೆ ಮಾತಿಗೆ ಮಾತು ಬಂದಾಗ ತಾನೇ ಜಗಳ ಆಗತ್ತೆ ಅಥವಾ ಮನಸ್ತಾಪಗಳಾಗತ್ತೆ. ಏನೂ ಮಾತಾಡದೆ ಆಯ್ತಪ್ಪ ಅಂತ ಆ ದೇವರಿಗೆ ನಾವು ಬಿಟ್ಟಾಗ ಅದು ಒಳ್ಳೆಯದೇ ಆಗತ್ತೆ. ನಮ್ಮ ಒಂದು ಮನಃಶಾಂತಿ ಇರುತ್ತೆ. ಹಾಗೂ ಯಾವುದು ಸರಿನೋ ಅದು ಆಗ್ಲಪ್ಪ ದೇವರೇ, ನಂದು ತಪ್ಪಾಗಿದ್ರೆ ಅದು ನೀನು ನನ್ನ ಪಾಲಿಗೆ ಇದ್ದು ನನ್ನನ್ನು ರಕ್ಷಿಸು ಅಂತ ಕೇಳ್ಕೋಬೇಕು, ಅಥವಾ ಮತ್ತೊಬ್ಬರ ತಪ್ಪಾಗಿದ್ದರೆ ಅವರನ್ನು ನೀನು ಕ್ಷಮಿಸು ಅಂತ ದೇವರಿಗೆ ಕೇಳಿಕೊಂಡು ಮುಂದೆ ಏನು ಹೇಳ್ತಾರೆ, ಪೋಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ, ಅಂದರೆ ಈ ಇಡೀ ವಿಶ್ವದ ಜನರ ಜೊತೆ ನೀನು ಒಂದು ಹುಲುಮಾನವನಾಗಿ ಎಲ್ಲರ ಜೊತೆ ಒಂದಾಗಿ ಇರೋದನ್ನು ಕಲಿತು ಆ ಥರ ಬಾಳಿ ನಗು ನಗುತ್ತ ಬಾಳ್ ತೆರಳು. ಇರುವಷ್ಟು ದಿವಸ ಖುಷಿಯಾಗಿ ಸಂತೋಷವಾಗಿ ಇದ್ದುಕೊಂಡು ಆಮೇಲೆ ಅಂತ್ಯಕಾಲ ಬಂದಾಗ ತೆರಳುತ್ತಾ ಇರು ಈ ಜಾಗವನ್ನು ಬಿಟ್ಟು ಅಂತ ಹೇಳಿ ನಮಗೆ ಒಂದು ಸಂದೇಶವನ್ನು ಈ ಪದ್ಯದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.